ಇವೆಲ್ಲ ಈ ಕೋಟ್ಯಾಂತರ ಜನಗಳೇ ನಾಲ್ಕು ಗುಂಪು ಮಾಡ್ರು. ಆರ್ತ, ಜಿಜ್ಞಾಸು, ಅರ್ಥಾರ್ಥಿ, ಜ್ಞಾನಿ ಅಂತ. ಆರ್ಥ ಅಂದ್ರೆ ದುಃಖದಿಂದ ಬಳಲ್ಲ ಅವ. ಹೇಳ್ಯಾರಿಗೆ ಎಲ್ಲಾರು ಅವರು ಕಷ್ಟದಲ್ಲಿ ಸಿದ್ದಾಗ ಕಷ್ಟ ಬಂತಂದ್ರೆ ಶಿವ ಶಿವ ಅಂತಾರೆಲ್ಲ, ರಾಮ ಕೃಷ್ಣ ಶಿವ ಅಂತೀರಿ ಕಷ್ಟ ಬಂದಾಗ. ಆರಾಮಿದ್ದಾಗ ಏನಿಲ್ಲ ಇಲ್ಲ, ಎಲ್ಲ ಮರ್ತ ಬಿಟ್ಟಿರ್ತೇವೆ. ಏನಾರ ಒಂದು ಕಷ್ಟ ಬಂದ ನಮಗೆ ಒದಗಿತಂದ್ರೆ ಅವಾಗ ಭಗವನ್ ನಾಮ ಸ್ಮರಣೆ, ಭಗವಂತನ ಸ್ಮರಣೆ ಆಗ್ತದೆ. ಅವರು ಭಕ್ತರೇ. ಆಮೇಲೆ ಇನ್ನು ಜಿಜ್ಞಾಸು ಅಂತಿದ್ದಾನೆ, ಅರ್ಥಾರ್ಥಿ ಅಂತಿದ್ದಾನೆ, ಜ್ಞಾನಿ ಅಂತಿದ್ದಾನೆ. ಅರ್ಥಾರ್ಥಿ ಅಂದ್ರೆ ಸಂಪತ್ತನ್ನು ಪಡ್ಕೊಳ್ಬೇಕಂತೇಳಿ ದೇವರಿಗೆ ಎಷ್ಟೋ ಬೇಡ್ಕೋತಾರೆ. ಹೇ ಪರಮಾತ್ಮ, ನನಗೆ ಒಂದು ಕೋಟಿ ರೂಪಾಯಿ ಲಾಭ ಆದ್ರೆ ನಿನಗೊಂದು ಐವತ್ತು ಸಾವಿರ ರೂಪಾಯಿ ದಕ್ಷಿಣೆ ಕೊಡ್ತೀನಿ ಅಂತ ಹೇಳ್ಕೊ ಬೇಡ್ಕೋತೀವಿ ನಾವು. ಇವರು ಅರ್ಥಾರ್ಥಿಗಳೇ. ದೇವಸ್ಥಾನಕ್ಕೆ ಹೋಗಿ ನಮ್ಮ ಹೊಲ್ದಾಗ ಇಷ್ಟು ಬೆಳಿಬೇಕಪ್ಪ, ಒಂದು ನೂರು ಚೀಲ ಜೋಳ ಅಂತಂದ್ರೆ ಒಂದ್ ಅರ್ಧ ಚೀಲ ಜೋಳ ಕೊಡ್ತೀನಿ ನಿನಗ. ಇವ್ರು ಕೊಡ ಅರ್ಥಾರ್ಥಿಗಳಂತ ಇವರು ಹೆಚ್ಚಿಗೆ ಕೊಟ್ರೆ ನಿಮ್ಗೆ ಕೊಡ್ತೇನೆ ಅಂತ. ನಮಗೆ ಸಂಪತ್ತಾಗಲಿ, ಐಶ್ವರ್ಯ ಆಗಲಿ, ಅಧಿಕಾರ ಆಗಲಿ, ಇವೆಲ್ಲ ಬಂತಂದ್ರೆ ನಾನು ನಿನಗೆ ಎಷ್ಟು ಕೊಡ್ತೀನಿ ಅಂತ ಅದು ಅರ್ಥಾರ್ಥಿಗಳು. ಇನ್ನ ಮುಮುಕ್ಷುಗಳು, ಜಿಜ್ಞಾಸು ಅಂದ್ರೆ ಮುಮುಕ್ಷುಗಳು, ಭಗವತ್ ಸಾಕ್ಷಾತ್ಕಾರ ಮಾಡಿಕೊಂಡು ಮುಕ್ತರಾಗಬೇಕು, ನಾನು ಧನ್ಯನಾಗಬೇಕಂತ ತಿಳ್ಕೊಂಡ ಪರಮಾತ್ಮನನ್ನ ಪ್ರಾರ್ಥಿಸತಕ್ಕಂಥವ್ರು ಅವರು ಒಂಥರ. ಆಮೇಲೆ ಜ್ಞಾನೀತು ಆತ್ಮೈವಮೇವ, ತಮ್ಮ ಜ್ಞಾನಿನೂ ಭಕ್ತನ. ನೀನು ಬೇರೆಲ್ಲ ನಾನು ಬೇರೆ ಅಲ್ಲಪ್ಪ, ನಾನು ನೀನು ಒಂದೇ ಪರಿಪೂರ್ಣ ಪರಬ್ರಹ್ಮ ಸ್ವರೂಪ ಇದ್ದೇವೆ ಅಂತ ತಿಳ್ಕೊಂಡ ಭಗವಂತನ ಸ್ವರೂಪನೇ ಆಗಿರ್ತಕ್ಕಂಥ ಭಕ್ತನೂ ಕೂಡ ಜ್ಞಾನಿಯವ, ಸ್ಥಿತಪ್ರಜ್ಞ. ಆ ಯಾವ ಜ್ಞಾನಿನೂ ಭಕ್ತ ಅಂತ ಭಗವಂತನಿಗೆ. ಹೀಗೆ ನಾಲ್ಕು ತೆರನಾದಂಥ ಭಕ್ತರು ನನಗೆ ಇದ್ದಾರೆ ಅಂತೇಳಿ ಭಗವಂತ ಹೇಳ್ಯಾನ. ಆದ್ರೆ ಅಷ್ಟೇ ನಾವೆಲ್ಲರೂ ಕೂಡ ಒಂದು ಭಕ್ತರಲ್ಲಿ ಒಂದು ಒಂದು ಗುಂಪಿಗೆ ಸೇರಿಕೊಂಡು ಅವ್ರ ದೇವಿ ಒಂದು ದೇವು, ಎರಡು ದೇವು, ಮೂರು ದೇವು ಗೊತ್ತಿಲ್ಲ. ಯಾಕಂದ್ರೆ ಯಾರಿಗೆ ಯಾರ್ಯಾರಿಗೆ ಸಂಪತ್ತು ಬೇಕನ್ನೋರು ಇದ್ದೇವೆ, ಆರೋಗ್ಯ ಬೇಕನ್ನೋರು ಇದ್ದೇವೆ, ಆ ಐಶ್ವರ್ಯ ಬೇಕನ್ನೋರು ಇದ್ದೇವೆ, ಹೀಗೆಲ್ಲರೂ ಇದ್ದೇವೆ. ನಾವೆಲ್ಲ ಒಂದು ಒಂದು ಒಟ್ಟು ಒಂದು ಗುಂಪಿನಾಗ ಸೇರಿಕೊಂಡು ಭಕ್ತರ ಗುಂಪಿನಲ್ಲಿ ಒಂದು ಗುಂಪು ಅದೇವಿ. ಆದ್ದರಿಂದ ಇನ್ನೂ ಹೆಚ್ಚೆಚ್ಚಿನ ಭಕ್ತಿಯನ್ನು ಮಾಡಿ ಭಗವಂತನ ಸಾಕ್ಷಾತ್ಕಾರ ಮಾಡಿಕೊಳ್ಳುವಂತ ಬುದ್ಧಿ ಭಗವಂತ ನಿಮಗೆ ಕೊಡ್ಲಿ ಅಂತೇಳಿ ನಾನು ನಾಲ್ಕು ವಾಕ್ಯ ಓಂ ತತ್ಸತ್. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ.